ಹಾಯ್, ಹಲೋ, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ಬಂದು 10 ಎಕರೆ ಲ್ಯಾಂಡ್ ಇದು. ಚಾಮರಾಜನಗರದಿಂದ 22 ಕಿಲೋಮೀಟರ್ ದೂರದಲ್ಲಿದೆ. ಇದು ಬಂದು ತಾಲ್ವಾಡಿ ಸೇರುತ್ತೆ, ತಮಿಳ್ನಾಡು ರಿಜಿಸ್ಟ್ರೇಷನ್ ಬರುತ್ತೆ ಇದು. ಈ ಲ್ಯಾಂಡಲ್ಲಿ ಏನೇನಿದೆ ಅಂದರೆ 350 ತೆಂಗಿನ ಮರ ಇದೆ. ಟೋಟಲ್ 10 ಎಕರೆಯಲ್ಲಿ 350 ತೆಂಗಿನ ಮರ ಇದೆ. ಎರಡು ಬೋರ್, ಎರಡು ಸರ್ವಿಸ್ ಇದೆ. ಒಂದು ಸಿಂಪಲ್ ಆಗಿರೋಂಥ ಒಂದು ಮನೆ ಇದೆ ನೋಡಿ ಲ್ಯಾಂಡಲ್ಲಿ. ಒಂದು 100 ಮಾವಿನ ಮರ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಒಳ್ಳೆ ಕೆಂಪು ಮಣ್ಣು ಲ್ಯಾಂಡ್ ಇದು. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ 9141539922, ಶಿವರಾಜು ಅಂತ. ಚಾಮರಾಜನಗರ ಸುತ್ತಮುತ್ತ ಖಾಲಿ ಸೈಟು ಅಥವಾ ಮನೆ, ಚಾಮರಾಜನಗರ ಸುತ್ತಮುತ್ತ ತೋಟ ಅಥವಾ ಬೆಜ್ಜಲು ಏನಾದರೂ ಲ್ಯಾಂಡ್ ಏನಾದ್ರು ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಈ ಲ್ಯಾಂಡ್ ತುಂಬ ಚೆನ್ನಾಗಿದೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಲ್ಯಾಂಡ್ ಏನಾದ್ರು ಬೇಕು ಅಂತ ಕೇಳಿರ್ತಾರಲ್ಲ, ಅಂಥ ಫ್ರೆಂಡ್ಸ್ಗೆ ಎಲ್ಲರನ್ನೂ ಶೇರ್ ಮಾಡಿ. ಈ ಲ್ಯಾಂಡ್ ಬಗ್ಗೆ ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you.